ಮಾಂಸ ತಿಂದು ಕಾಂತಾರ ನೋಡುವಂತಿಲ್ಲ, ವೈರಲ್ ಆದ ಕಾಂತಾರ ನಿಯಮಗಳ ಪೋಸ್ಟ್, ಹವಾ ನಡುವೆ ವಿಚಿತ್ರ ನಿಯಮಗಳ ಚರ್ಚೆ. ಎಸ್ Rishab Shetty ನಿರ್ದೇಶನದ ನಟನೆಯ Kantara Chapter 1 trailer September 22ರಂದು ಬಿಡುಗಡೆಯಾಗಿ ಭಾರೀ ಮೆಚ್ಚುಗೆ ಪಡೆದುಕೊಳ್ತಿದೆ. ಈ ಟ್ರೈಲರ್ ಯೂಟ್ಯೂಬ್ನಲ್ಲಿ ಲಕ್ಷಾಂತರ ವೀಕ್ಷಣೆ ಗಳಿಸುತ್ತಿದೆ. ಈ ಚಿತ್ರದಲ್ಲಿ ಸ್ವತಂತ್ರ ಪೂರ್ವ ಕಾಲಘಟ್ಟದ ಕಥಾವಸ್ತುವು ಇರುವಂತಿದ್ದು, ಸಿನಿಮಾ ಅಕ್ಟೋಬರ್ 2ರಂದು ಬಿಡುಗಡೆಗೆ ಸಜ್ಜಾಗಿದೆ. ಕಾಂತಾರದ ಲೆಜೆಂಡ್ಸ್ಗೆ ಪ್ರಿಕ್ವೆಲ್ ಆಗಿರುವ ಈ ಸಿನಿಮಾ ಮೇಲೆ ನಿರೀಕ್ಷೆಯೂ ತೀವ್ರವಾಗಿದೆ. ಆದರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ಒಂದು ಪೋಸ್ಟ್ ಚಿತ್ರದ ಸುತ್ತಲೂ ಹೊಸ ವಿವಾದಕ್ಕೆ ಕಾರಣವಾಗಿದೆ. ಕಾಂತಾರ ನೋಡಲು ಬರುವವರು ಮಾಂಸಾಹಾರ ಸೇವಿಸಬಾರದು, ಮದ್ಯಪಾನ, ಧೂಮಪಾನ ಮಾಡಬಾರದು ಎಂಬ ನಿಯಮಗಳನ್ನು ಪಾಲಿಸಬೇಕು ಅಂತ ಆ ಪೋಸ್ಟ್ನಲ್ಲಿ ತಿಳಿಸಲಾಗಿದೆ. ಇದರಿಂದ ಸಿನಿಮಾ ಬಿಡುಗಡೆಗೆ ಮುನ್ನವೇ ಅಭಿಮಾನಿಗಳ ನಡುವೆ ಗೊಂದಲ ಮತ್ತು ತೀಕ್ಷ್ಣ ಅಭಿಪ್ರಾಯಗಳು ಉದಯವಾಗಿವೆ. ಈ ಪೋಸ್ಟ್ಗೆ ಚಿತ್ರತಂಡದ ಯಾವುದೇ ಸಂಬಂಧವಿಲ್ಲದೆ ಇಂತಹ ನಿರ್ಧಾರಗಳನ್ನು ಹೇರಲು ಯಾರಿಗೂ ಹಕ್ಕಿಲ್ಲ ಎಂಬ ಮಾತು ಸಾಮಾಜಿಕವಾಗಿ ಬೆಂಬಲ ಪಡೆಯುತ್ತಿದೆ. ಭಾರತದಲ್ಲಿ ವ್ಯಕ್ತಿಗತ ಸ್ವಾತಂತ್ರ್ಯ ಅತಿ ಮುಖ್ಯವಾದದ್ದಾಗಿದ್ದು, ಬೇರೆಯವರು ಏನು ತಿನ್ನಬೇಕು, ಏನು ಬಿಡಬೇಕು ಎಂದು ನಿರ್ಧರಿಸುವುದು ತಪ್ಪು. ಇಂತಹ ಮಾತುಗಳು ಮನರಂಜನೆಯ ಹಕ್ಕಿಗೂ ಧಕ್ಕೆ ಉಂಟು ಮಾಡುತ್ತವೆ ಎಂಬ ಚರ್ಚೆಗಳು ನಡೆಯುತ್ತಿವೆ. ಅವ್ರು ಯಾರ ಆಗ್ತವ್ರು ಅವ್ರ ಲೆಕ್ಕಾಚಾರ. ಈಗ ತಿಂದೋದ್ರೆ ಏನು ಅನ್ನೋರು ತಿನ್ಕೊಂಡು ಹೋಗಿ, ತಿನ್ನೋದು, ಉಣ್ಣೋದು, ಜೀವಿಸೋದು ಅವರವರ ಸ್ವಾತಂತ್ರ್ಯ. ನಂತರ ಅದರ ನಂಬಿಕೆ ಅನ್ನೋದಿದ್ರೆ ಅವ್ರು ತಿನ್ನಲ್ಲ. ಇದೇನು ಅಂತ ಹೋದವ್ರು ಏನಾರು ರಿವರ್ಸ್ ಹೊಡೆದ್ರೆ ಆಮೇಲೆ ಬೇರೆ ಇರುತ್ತೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.